ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ರೆ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತನ ಕೇಳ್ತಾ ವ್ಲಾಗ್ ಅನ್ನೋದು ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಕಣ್ರಿ. ಇವತ್ತು ಮಂಗಳವಾರ, ಸಂಕಷ್ಟ ಚತುರ್ಥಿ ಮಂಗಳವಾರ ಬಂದಿದೆ, ಜನವರಿ ಆರನೇ ತಾರೀಕು. ಅದಕ್ಕೆ ಮಾರ್ನಿಂಗ್ ಎಲ್ಲ ಪೂಜೆ ಮಾಡಿದ್ದೆ ಕಣ್ರಿ. ಈವ್ನಿಂಗು ದೀಪ ಹಚ್ಚಿಬಿಟ್ಟು ಈವ್ನಿಂಗ್ ಎಲ್ಲ ದೀಪ ಹಚ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ವ್ಲಾಗೇನು ಇವಾಗ ಜಾಸ್ತಿ ವ್ಲಾಗ್ಸನ್ನು ಜಾಸ್ತಿ ತೆಗೀತಾ ಇಲ್ಲ ಕಣ್ರಿ. ನಮ್ಮ ಮನೇಲಿ ಮಾ ಕೆಲಸ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗ್ಬಿಡುತ್ತೆ. ಅದಕ್ಕೆ ಜಾಸ್ತಿ ವ್ಲಾಗ್ಸೇ ತೆಗೀತಾ ಇಲ್ಲ. ರೊಟೀನ್ ವ್ಲಾಗ್ಸ್ ತೆಗೆದ್ರು ಯಾರಿಗೂ ಇಂಟ್ರೆಸ್ಟ್ ಇಲ್ಲ ನೋಡೋದಕ್ಕೆ ರೊಟೀನ್ ವ್ಲಾಗ್ಸು. ಅದಕ್ಕೆ ವೀಡಿಯೋ ಕಡೆ ಸ್ವಲ್ಪ ಗಮನ ಕಮ್ಮಿ ಮಾಡಿದ್ದೀನಿ ಕಣ್ರಿ. ಇವತ್ತು ಯಾಕೆ ಮಾಡ್ತಾಯಿದ್ದೀಯಾ ಮತ್ತು ವೀಡಿಯೋ ಕಡೆ ಗಮನ ಕಮ್ಮಿ ಮಾಡಿದ್ಯಲ್ಲ, ಯಾಕೆ ವೀಡಿಯೋ ಮಾಡ್ತಾಯಿದ್ದೀಯಾ ಅನ್ಕೋಬೋದು. ಒಂದೊಂದು ಸರಿ ಅನಿಸುತ್ತೆ ಯೂಟ್ಯೂಬ್ ಬಿಡೋದು ಬೇಡ, ಮಾಡ್ತಾ ಇರೋಣ, ಸಕ್ಸಸ್ ಅನ್ನೋದು ಸಿಗುತ್ತಾ ಇರೋಣ, ಸಕ್ಸಸ್ ಅನ್ನೋದು ಸಿಗುತ್ತೆ, ಮಾಡ್ತಾ ಇರೋಣ, ಹೋಪ್ಸ್ ಬಿಡಬಾರ್ದು ಅಂದ್ಕೊತೀನಿ. ಒಂದೊಂದು ಸರಿ ಕೆಲಸ ಜಾಸ್ತಿ ಆಗೋಗ್ಬಿಟ್ರೆ ಯಾವುದು ಬೇಡ ಬಿಡು ಅನಿಸ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ಹಂಗೆ ಅನಿಸೋದು. ಮನುಷ್ಯರಂದಮೇಲೆ ಎಲ್ಲನೂ ಒಂದೇ ಥರ ಯೋಚನೆ ಮಾಡೋಕ್ಕಂತೂ ಆಗಲ್ವಲ್ಲ, ಈ ಥರ ಯೋಚನೆ ಮಾ ಯೋಚನೆಗಳು ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಏನೋ ಈವ್ನಿಂಗ್ ಇಷ್ಟೊತ್ತಿಗೆ ಟೈಮ್ ಆಗಿದೆ, ಆರೂವರೆ ಆಗ್ತಾಯಿದೆ. ಪೂಜೆ ಒಂದಾಯಿತು, ಕೆಲಸದಿಂದ ಮುಗಿಸ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಒಂದಾಯಿತು. ನಮ್ಮವ್ರಿಗೆ ಇಲ್ಲಿ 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 ಬಾಯೆಲ್ಲ ಹುಣ್ಣಾಗೋಗ್ಬಿಟ್ಟಿದೆ ಕಣ್ರಿ, ಒಂದು ವಾರದಿಂದ ಪಾಪ ಒದ್ದಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕು, ಗಣೇಶಪ್ಪನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ ಒಬ್ಬಳೇ. ಮಗಳು ಬರೋಂಗಿದ್ರೆ ಬಂದು ಕರ್ಕೊಂಡು ಹೋಗ್ತೀನಿ. ಅವ್ರಿಗೆ ಅದೇ ಹೆಸರುಬೇಳೆ ಪಾಯಸ ತಂಪಲ್ವಾ ಕಣ್ರಿ, ಹೆಸರುಬೇಳೆ ಪಾಯಸ ತಂಪಲ್ವಾ, ಅದಕ್ಕೆ ಹೆಸರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಹೆಸರುಬೇಳೆ ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಹಾಲು ಹಾಕ್ಬಿಟ್ಟು ಅವ್ರಿಗೆ ಕುಡಿಯೋ ಥರ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಕೊಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ತಂಪು, ಮೊಸರನ್ನ ತಿಂತಾಯಿದ್ದಾರೆ, ಫುಲ್ಲೆಲ್ಲ ಮಾತಾಡೋದೇ ಇಲ್ಲ ಪಾಪ. ನೋಡೋಣ, ಹೆಸರುಬೇಳೆ ಪಾಯಸ ಮಾಡೋಣ, ಯಾವ ಥರ ಬರುತ್ತೆ ಏನು ಅದೇನು ರೆಸಿಪಿ ಏನು ಆ್ಯಡ್ ಮಾಡಲ್ಲ, ಸುಮ್ಮನೆ ಕ್ಯಾಜುವಲಾಗಿ ರೊಟೀನ್ ಮಾಡ್ತಾಯಿದ್ವಿ ಕಣ್ರಿ. ಹಾಲು ತಂದಿದ್ರೆ ಹಾಲು ಕಾಯಿಸ್ಬೇಕು, ಹಾಲು ಕಾಯಿಸ್ಬೇಕು. ನಮ್ಮ ಯಜಮಾನ್ರು ಡೈರಿಯಿಂದ ಹಾಲು ತಂದಿದ್ದಾರೆ, ಹಾಲು ಕಾಯಿಸ್ಬಿಟ್ಟು ಅವ್ರಿಗೆ ಸಬ್ಬಕ್ಕಿ ಮತ್ತು ಹೆಸರುಬೇಳೆ ಎರಡೂ ಹಾಕ್ಬಿಟ್ಟು ಪಾಯಸ ಮಾಡ್ತಾಯಿದ್ದೀನಿ ಕಣ್ರಿ. ಹಾ ಇದು ಬಾಯೆಲ್ಲ ಫುಲ್ಲು ಹುಣ್ಣಾಗೋಗ್ಬಿಟ್ಟಿದೆ ಅವ್ರಿಗೆ, ಮಾತಾಡೋಕ್ಕೆ ಸಹ ಆಗ್ತಾಯಿಲ್ಲ, ಜಾಸ್ತಿ ಹೀಟ್ ಆಗೋಗ್ಬಿಟ್ಟಿದೆ. ಯಾಕಂದರೆ ಈ ಸರಿ ಏನಾಗೋಗಿದ್ರೆ ಸಂಡೇ ಸಂಡೇ ಯಾವಾಗಲೂ ಚಿಕನ್ನು ಫಿಶ್ಶು ಚಿಕನ್ನು ಫಿಶ್ಶು ಅಂದ್ಕೊಂಡು ತಿಂದಿದ್ದಾಯಿತು ವಾರ ವಾರನೂ. ಅದು ಹೀಟ್ ಚೆನ್ನಾಗಿ ಎತ್ತಾಕೋಗ್ಬಿಟ್ಟಿದೆ ಅಪ್ಪನಿಗೆ, ಇನ್ನೇನು ಮಾಡೋಕ್ಕಾಗಲ್ಲ. ಫುಲ್ಲು ಒಂದು ಕಡೆ ನಾಲಿಗೆ ಎಲ್ಲ ಚೆನ್ನಾಗಿ ಗುಳ್ಳೆ ಗುಳ್ಳೆ ಆಗೋಗ್ತಾರೆ ಇದೆ, ಊಟ ಮಾಡೋಕ್ಕಾಗ್ತಾಯಿಲ್ಲ, ಮಾತಾಡೋಕ್ಕಂತೂ ಮಾತಾಡೋದೇ ಮಾತಾಡೋಲ್ಲ, ಜಾಸ್ತಿ ಕಮ್ಮಿ ಮಾಡಿಬಿಟ್ಟಿದ್ದಾರೆ ಮಾತು. ಇನ್ನು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಬಂದಿದ್ದಾರೆ, ಅದೇನೋ ಜೆಲ್ಲು ಮಾತ್ರೆಗಳು ಎಲ್ಲ ಕೊಟ್ಟಿದ್ದಾರೆ, ನಾ ಮಾಡ್ತಾಯಿದ್ದಾರೆ ಹಾಸ್ಪಿಟ್ಲದೆಲ್ಲ ನುಂಗಿ ನೋಡ್ತಾಯಿದ್ದಾರೆ. ಏನು ಸ್ವಲ್ಪ ಕಮ್ಮಿನೇ ಆಗಿಲ್ಲ ಇನ್ನೂ ಹೇಳ್ಬೇಕಂದ್ರೆ. ಹಂಗೆ ಇದ್ದರೆ ಮತ್ತೆ ಬರೋಕ್ಕೆ ಕೇಳಿದ್ದಾರೆ ಅವರು. ಇನ್ನು ಅಷ್ಟೊತ್ತಿಗೆ ನನಗೆ ಸಬ್ಬಕ್ಕಿ ಪಾಯಸ ನನಗೂ ಇದೇ ಥರನೇ ಮುಂಚೆ ಆಗ್ತಾಯಿದ್ದಿದ್ದು ಮದುವೆಗೆ ಮುಂಚೆ ಮುಂಚೆ ಬಾಯಲ್ಲಿ ಮೂಗಲ್ಲಿ ಎಲ್ಲ ಹೋಗ್ಬಿಡೋದು ಕಣ್ರಿ. ಹೀಟ್ ಜಾಸ್ತಿ ಆದರೆ ಅವಾಗ ಏನು ಮಾಡೋದು, ಮೊಸರನ್ನ ತಿಂತಾಯಿದ್ದೆ. ಇನ್ನು ಖಾರ ಅಂತೂ ಸೋಗ್ಸೋಕ್ಕೆ ಆಗಲ್ವಲ್ಲ, ಬಾಯಲ್ಲಿ ಏನೂ ಸೋಕೋಕ್ಕಾಗಲ್ಲ. ಇನ್ನೇನು ಮಾಡೋದು, ಮೊಸರನ್ನ ತಿಂತಾಯಿದ್ದಾರೆ ಅವರೂ ಪಾಪ. ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂತಾರೆ, ಮೊಸರನ್ನ ತಿಂತಾಯಿದ್ದಾರೆ. ಇನ್ನು ನಾನು ಸಬ್ಬಕ್ಕಿನೂ ಮತ್ತು ಹೆಸ್ರುಬೇಳೆ ತಂಪಲ್ವ, ಅದಕ್ಕೆ ಅದೆರಡು ಸೇರಿ ಪಾಯಸ ಮಾಡಿಬಿಡೋಣ ಅಂತೇಳ್ಬಿಟ್ಟು ಸಬ್ಬಕ್ಕಿ ಒಂದು ಅರ್ಧ ಲೋಟ, ಹೆಸ್ರುಬೇಳೆ ಒಂದು ಲೋಟ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಸಿಲ್ ಬರ್ಸ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಲು ಎಲ್ಲ, ಏಲಕ್ಕಿ ಬುಡ್ಡೆ ಬೆಲ್ಲ ಹಾಲು, ಕಪ್ಪು ಬೆಲ್ಲ ಇದ್ದಿದ್ದು ಕಪ್ಪು ಬೆಲ್ಲ ಹಾಕಿದ್ರೆ ಜಾಸ್ತಿ ಕಪ್ಪಗಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಬೆಲ್ಲ ಮತ್ತು ಸಕ್ಕರೆ ಎಲ್ಲ ಸೇರಿಸ್ಬಿಟ್ಟು ಸ್ವಲ್ಪ ಹಾಲು ಹಾಕ್ಬಿಟ್ಟು ಅವ್ರಿಗೆ ಪಾಯಸ ಥರ ಮಾಡಿಕೊಟ್ಟೆ ಕಣ್ರಿ. ಇನ್ನು ಹಾಲೊಂದು ಕಾಯಿಸ್ಕೊಳ್ತಾ ಇದ್ದೀನಿ. ಏನು ಇನ್ನು ಹಬ್ಬ ಸಂಕ್ರಾಂತಿ ಹಬ್ಬ ಬಂತು, ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರ ಕಣ್ರಿ ನೀವೆಲ್ಲನೂ? ನಾನೇನೋ ಏನೂ ಪ್ರಿಪ್ರೇಷನ್ ಇಲ್ಲ, ನೋಡೋಣ ಹಬ್ಬ ಸಿಗುತ್ತೋ ಸಿಗಲ್ವೋ ಅಂದ್ಕೊಂಡೆ, ಇಲ್ಲ ಸಿಗುತ್ತೆ ಹಬ್ಬ ಅಂತ ಖಂಡಿತ ಈ ಸರಿ. ಏನಿಲ್ಲ, ನಾನು ಏನು ಮಾಡ್ತೀನಿ ಸಂಕ್ರಾಂತಿ ಹಬ್ಬಕ್ಕೆ ಪೂಜೆ ಮಾಡಿಬಿಟ್ಟು ಎಲ್ಲರೂ ಒಬ್ಬೊಬ್ಬರು ಇದಕ್ಕೆ ಬೇಳೆ ಸಾಂಬಾರು, ಪೊಂಗಲ್ಲು, ಮನೆ ಮುಂದೆ ಚೆನ್ನಾಗಿರೋ ಬಣ್ಣ ಬಣ್ಣದ ರಂಗೋಲಿಗಳು ಹಾಕ್ಕೊತೀವಿ ಈ ಹಬ್ಬಕ್ಕೆ. ಇದಕ್ಕೆ ಬೇಳೆ ಸಾರು, ಪೊಂಗಲ್ಲು ಮತ್ತು ದೋಸೆಗಳು ಮಾಡ್ಕೊಬೋದು, ದೋಸೆಗಳು ಮಾಡ್ಕೊತಾರೆ ಇಕ್ಕದ ಬೇಳೆ ಸಾಂಬಾರಿಗೆ. ಇನ್ನು ಕಬ್ಬು, ಕಡಲೆಕಾಯಿ, ಅವರೆಕಾಯಿ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ಗೆ ಬೇಯಿಸೋದು ಇದೇ ಥರ. ಇದು ಹಳ್ಳಿ ಸೈಡಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊತಾರೆ ಕಣ್ರಿ. ಎತ್ತುಗಳಿಗೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅವ್ರಿಗೆ ಅಲಂಕಾರ ಚೆನ್ನಾಗಿ ಬರ್ತಾರೆ, ಎತ್ತುಗಳಿಗೆ ಹಸುಗಳಿಗೆ ಎಲ್ಲ ಅಲಂಕಾರ ಚೆನ್ನಾಗಿ ಮಾಡಿ ಆ ಕಡೆ ಎಲ್ಲ ಏನೇನೋ ಅವತ್ತು ಪ್ರೋಗ್ರಾಮೇ ಇಟ್ಕೊಂಡು ಬಿಟ್ಟಿರ್ತಾರೆ ಹಳ್ಳಿ ಸೈಡು. ನಮ್ಮ ಕಡೆ ಹಂಗಲ್ಲ, ಟೌನುಗಳಲ್ಲಿ ಮರಿ ಮರಿ ಬರೀ ಮನೇಲಿ ಮಾಡ್ಕೊಂಡು ತಿನ್ನು ಮಾಡು ಇಷ್ಟೇ ನಮಗೆ ಹಳ್ಳಿ. ಟೌನುಗಳ ಕಡೆ ಹಳ್ಳಿಗಳ ಸೈಡಾದರೆ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ಕೊತಾರೆ ಅವ್ರು. ಇನ್ನೂ ಅದೇ ಹೊಸ ಬೆಳೆ ತೆಗೆದ್ರೆ ಅದಕ್ಕೂ ಏನೋ ಪೂಜೆ ಎಲ್ಲ ಮಾಡ್ಕೊತಾರೆ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಏನು ಐಡಿಯಾ ಇಲ್ಲ ಕಣ್ರಿ, ಯಾಕಂದರೆ ನಾವು ರೈತರ ಮನೆಯಲ್ಲಿ ಬೆಳೆದಿಲ್ಲ, ಅವ್ರಿಗಾದರೆ ಚೆನ್ನಾಗಿ ಗೊತ್ತಾಗುತ್ತೆ ಕಣ್ರಿ. ಇನ್ನು ಎಲ್ಲ ಹಾಕಿ ಕುಕ್ಕರ್ಗೆ ಬೇಯಿಸ್ಕೊಂಡ್ಬಿಡ್ತಾಯಿದ್ದೀನಿ. ಈ ಸರಿ ಹಬ್ಬ ಮಾಮೂಲಿ ಸಿಂಪಲ್ಲಾಗೆ ಕಣ್ರಿ, ಇರೋದ್ರಲ್ಲಿ ಮಾಡ್ಕೊಳೋದಷ್ಟೇ. ಸೊ ತುಂಬ ಈ ಹಬ್ಬನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗೂ ಮಾಡೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಇನ್ನು ನನಗೆ ಅವತ್ತು ಫುಲ್ಲು ಏನಂದರೆ ನನಗೆ ಏನಾಗೋಗ್ಬಿಡುತ್ತೆ ಕ ಗೊತ್ತಾ ಕಣ್ರಿ, ಬೆಳಗ್ಗೆ ಬೇಗನೆ ಎದ್ದುಬಿಟ್ರೆ ಒಂದು ಮೂರುವರೆ ನಾಲ್ಕೂವರೆ ನಿದ್ದೆ ಕೆಟ್ಟಿರ್ತೀನಲ್ವ, ತಲೆ ತುಂಬ ನೋವಾಗೋಗ್ಬಿಡುತ್ತೆ. ಆವಾಗ ನನಗೆ ನಿದ್ದೆ ಮಾಡಿಬಿಡ್ಬೇಕು. ಏನಿಲ್ಲ ಅಂದರೂ ಚೆನ್ನಾಗಿ ಆವತ್ತು ತಿಂದ್ಬಿಟ್ಟು ಮಲ್ಕೊಬಿಟ್ರೆ ಎಲ್ಲೋಗಿರುತ್ತೋ ಪ್ರಾಣ ಗೊತ್ತಿರಲ್ಲ ನಿಜ. ಅಷ್ಟೊಂದು ತಲೆನೋವು ಬರೋದು, ಬೇಗನೆ ಎದ್ದರೆ ತಲೆನೋವು ಬಂದುಬಿಡುತ್ತೆ, ಮಲ್ಕೊಂಡ್ರೆ ಎಲ್ಲೋಗಿರುತ್ತೋ ಪ್ರಾಣ ಅದಂತೂ ಗೊತ್ತಿಲ್ಲ. ಚೆನ್ನಾಗಿ ನಿದ್ದೆ ಬಂದುಬಿಟ್ರೆ ನಂಗೆ ತಲೆನೋವೇ ಇರಲ್ಲ, ಇನ್ನೇನು ಟ್ಯಾಬ್ಲೆಟು ಏನೂ ಬೇಡ, ನನಗೆ ನಿದ್ದೆ ಒಂದಿದ್ದರೆ ಸಾಕು ಅಷ್ಟೇ ಕಣ್ರಿ. ಇನ್ನು ನೋಡಿ ಕುಕ್ಕರ್ಗೆಲ್ಲ ತೆಗೆದುಬಿಟ್ಟೆ. ಇನ್ನು ಅದು ಗಟ್ಟಿಯಾಗಿತ್ತು, ಜಾಸ್ತಿ ಹಾಕಿದ್ನಲ್ಲ ಹೆಸ್ರು ಬೇಳೆ, ಚೆನ್ನಾಗಿ ಕುಡೀಲಿ, ಮೂರೊತ್ತು ಚೆನ್ನಾಗಿ ಕುಡೀಲಿ, ತಂಪಾಗೋಗ್ಬಿಡುತ್ತೆ ಬಾಡಿ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದೆ. ನಾನು ಕುಡ್ದೆ ಕಣ್ರಿ, ಅವ್ರಿಗೊಬ್ರಿಗೆ ಮಾಡಿಲ್ಲ, ನನಗೂ ಮಾಡ್ಕೊಂಡಿದ್ದೆ. ಇನ್ನು ಅದಕ್ಕೆ ಹಾಲು ಎಲ್ಲ ಸೇರಿಸ್ಕೊತೀನಿ. ಅದಕ್ಕೆ ತುಂಬ ತಲೆ ಆಗಿದ್ದು ತಲೆನೋವು ಆಗಿದ್ದರಿಂದ ಸ್ವಲ್ಪ ಬೇಗ ಚೆನ್ನಾಗಿ ಅವ್ರಿಗೆ ಸ್ವಲ್ಪ ಪಾಯಸ ಮಾಡ್ಕೊಟ್ಬಿಟ್ಟು ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇನ್ನು ಬೆಳಗ್ಗೆಗೆ ಪೂರಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅದು ಇಸ್ಬಿಟ್ಟು ಎಲ್ಲ ಇಸ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ಇನ್ನು ಯಾವತ್ತೊಂದು ಕೆಲಸ ಅಷ್ಟಾಗೋದ್ರೆ ಮತ್ತೆ ಬೆಳಗ್ಗೆ ಇದ್ದಿದ್ದೆ ಅಲ್ವಾ ರಾಮಾಯಣ. ಏನು ಒಂದು ದಿವ್ಸದ ಕೆಲಸ ಒಂದು ದಿವ್ಸದ ಅಡುಗೆ ಆದರೆ ಏನೋ ಅನ್ಕೋಬೋದು, ಡೈಲಿ ಮಾಡ್ತಾನೆ ಇರಬೇಕು. ಡೈಲಿ ವೆರೈಟಿ ವೆರೈಟಿ ಏನು ರೀ ಮಾಡೋದು ನಿಜ, ಒಂದೊಂದು ಸರಿ ತಲೆ ಕೆಟ್ಟೋಗ್ಬಿಡುತ್ತೆ ನನಗಂತೂ. ಡೈಲಿ ಏನು ವೆರೈಟಿ ಮಾಡೋದು, ಇವತ್ತು ಮಾಡಿದ್ದು ನಾಳೆ ಮಾಡೋಂಗಿಲ್ಲ, ನಾಳೆ ಮಾಡಿದ್ದು ನಾಳಿದ್ದು ಮಾಡೋಂಗಿಲ್ಲ, ಹಂಗಾಗೋಗ್ಬಿಟ್ಟಿದೆ. ಒಂದೊಂದು ಸರಿ ತಲೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಸಾರು ಏನಾದಿದ್ದರೆ ಅನ್ನ ಮುದ್ದೆ ಮಾಡಿಬಿಡ್ತೀನಿ. ಇನ್ನು ಇದಕ್ಕೆ ಬೇಳೆ ಸಾಂಬಾರಿತ್ತು. ನಮ್ಮ ಯಜಮಾನರು ನನ್ನ ಮಗಳು ಪೂರಿ ಮಾಡಮ್ಮ ಅಂತ ಹೇಳ್ತಾಯಿದ್ರು. ಇನ್ನು ಬಿಡು, ಇನ್ನು ಪೂರಿ ಮಾಡಿದ್ರೆ ಅವ್ರಿಗೂ ಚೆನ್ನಾಗಿರುತ್ತೆ. ಅವ್ಳಿಗೆ ಚಪಾತಿ ಮಾಡಿಕೊಟ್ಟೆ ಕಣ್ರಿ. ಅವಳಿಗೇನು ಪೂರಿ ಇಕ್ಕಿಲ್ಲ, ಅವ್ಳಿಗೆ ಯಾಕೋ ಕೆಮ್ಮು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ನೈಟೆಲ್ಲ ಕೆಮ್ತಾಯಿದ್ಲು. ಅದಕ್ಕೆ ಅವಳಿಗೆ ಮಾತ್ರ ಎಣ್ಣೆ ಏನೂ ಹಾಕ್ದಿರ ಅವ್ಳಿಗೆ ಚಪಾತಿ ಮಾಡಿಕೊಟ್ಟೆ. ನಮ್ಮ ಯಜಮಾನ್ರಿಗೂ ನಾನು ಪೂರಿ ಮಾಡ್ಕೊಂಡಿದ್ದೆ. ಯಾಕಂದರೆ ಎಣ್ಣೆ ಪದಾರ್ಥ ತಿಂದರೆ ಇನ್ನೂ ಕೆಮ್ಮು ಜಾಸ್ತಿ ಆಗೋಗ್ಬಿಡುತ್ತಲ್ಲ, ಅದಕ್ಕೆ ನಾನು ಅವಳಿಗೆ ಚಪಾತಿಗೆ ಎಣ್ಣೆ ಹಾಕ್ದಿರ ಮಾಡಿಕೊಟ್ಟಿದ್ದೆ ಕಣ್ರಿ. ನೀವು ನಿಮ್ಮ ಮನೆಗಳೆಲ್ಲ ಹಬ್ಬದ ಕೆಲಸ ಎಲ್ಲ ಮುಗೀತಾ ಕಣ್ರಿ? ನಮ್ಮ ಮನೇಲಿ ಇನ್ನೂ ಏನೂ ಸ್ಟಾರ್ಟೇ ಮಾಡಿಲ್ಲ. ನಾನು ಭಾನುವಾರ ಕಳೆದ ಮೇಲೆ ಮಾಡ್ಕೊಳ್ಳೋಣ, ಅಷ್ಟೊತ್ತಿಗೆಲ್ಲ ಅದು ಇದು ಎಲ್ಲ ತೊಂದರೆ ಅಂದರೆ ಮಂತ್ಲಿ ಪ್ರಾಬ್ಲಮ್ ಎಲ್ಲ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಇನ್ನು ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಹಬ್ಬದ ಕೆಲಸಗಳು ಅಂತೇಳ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ ಕಣ್ರಿ. ನೀವೆಲ್ಲ ಯಾವ ಥರ ಮಾಡ್ತಾಯಿದ್ದೀರಾ ಹಬ್ಬ ಅಂತ ಕಮೆಂಟ್ ಮಾಡಿ. ಇನ್ನು ಅವ್ರಿಗೆ ಮಾತ್ರ ಪಾಯಸ ಅನ್ನೋದು ತಗೊಂಡೋಗಿ ಕೊಟ್ಟೆ. ಬೇಡ ಬಿಸಿ ಬಿಸಿ ಇದೆ, ಸ್ವಲ್ಪ ತಣ್ಣಕ್ಕಾಗಲಿ ಇರೋ, ತಣ್ಣಕ್ಕಾದ್ಮೇಲೆ ಕುಡಿತೀನಿ ಅಂತ ಹೇಳಿದ್ರು. ಅವ್ರಿಗೆ ಹಾಕ್ಕೊಟ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೊರ್ಟೋಗ್ಬಿಟ್ಟೆ ಕಣ್ರಿ. ಇನ್ನು ತಣ್ಣಕ್ಕಾದ್ಮೇಲೆ ಕುಡಿತೀನಿ ಅಂದೇಳ್ಮೇಲೆ ಇನ್ನು ನನ್ನ ಮಗಳು ತೆಗೆದು ಇಕ್ಕದೆ, ಅವಳಿಗೆ ಬೇಡ ಸುಮ್ಮನೆ ಶೀತ ಕೆಮ್ಮು, ಅವಳೇನು ಕುಡಿಯೋದೇನು ಬೇಡ ಅಂತ ಹೇಳಿದ್ರು ನಮ್ಮ ಯಜಮಾನ್ರು. ನಾನೇ ಕುಡಿದ್ಬಿಟ್ಟೆ ಮತ್ತೆ ದೇವಸ್ಥಾನದಿಂದ ಬಂದುಬಿಟ್ಟು. ಚೆನ್ನಾಗಿತ್ತು ಕಣ್ರಿ, ತಿಕ್ಕಾಗಿ ಗಟ್ಟಿಯಾಗಿ. ನೀವು ಮನೇಲಿ ಏನಾದರೂ ಹೀಟ್ ಜಾಸ್ತಿ ಆಗೋಗ್ಬಿಟ್ರೆ ಈ ಥರ ಮಾಡ್ಕೊಳ್ಳಿ ಕಣ್ರಿ. ತಂಪಂತೂ ಖಂಡಿತ ತಂಪು, ಇದೆಲ್ಲ ಹೆಸರುಬೇಳೆ ಸಬ್ಬಕ್ಕೆಲ್ಲ ತಂಪಲ್ವಾ, ಈ ಥರ ಮಾಡಿಕೊಂಡ್ರೆ ನಮಗೆ ಬ ಶರೀರ ಸ್ವಲ್ಪ ತಂಪಾಗುತ್ತೆ. ಹೀಟ್ ಜಾಸ್ತಿ ಆಗೋಗ್ಬಿಟ್ರೆ ಇದೇ ಥರನೇ. ಇನ್ನು ನಾನು ಅವ್ರಿಗೆ ಇಟ್ಬಿಟ್ಟು ನಾನು ಅಂಗಾಕರ ಅಂಗಾಂಕರ ಸಂಕಷ್ಟ ಚತುರ್ಥಿ ಅದು ತಿರ್ಗಲ್ಲ ಕಣ್ರಿ ಸರಿಯಾಗಿ, ಏನೋ ಅನ್ಕೋಬೇಡ್ರಿ. ಅವತ್ತು ಒಳ್ಳೆ ದಿವಸ ಮಂಗಳವಾರ ಬಂದಿದೆ ಸಂಕಷ್ಟಿ, ಅದಕ್ಕೆ ಮನೇಲೆಲ್ಲ ಸಿಂಪಲಾಗಿ ಪೂಜೆ ಮಾಡೋ. ನಾನು ಯಾವಾಗೂ ಸಿಂಪಲಾಗೆ ಬಿಟ್ಟು ಗ್ರ್ಯಾಂಡಾಗಿ ಏನಿಲ್ಲ, ಪೂಜೆ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ತಗೊಂಡು ಬಂದೆ ಕಣ್ರಿ. ಒಂದೆರಡು ಪ್ರದಕ್ಷಿಣೆ ಮಾಡ್ಕೊಂಡು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡ್ಬಂದೆ. ಇನ್ನು ಮನೆಗೆ ಬಂದಿದ್ದ ತಕ್ಷಣ ಮಾಮೂಲಿ ರೊಟೀನ್ ಇರೋ ಕೆಲಸನೇ, ಏನೋ ಮಾಮೂಲಿ ಇರೋ ಕೆಲಸನೇ. ಒಬ್ಬೊಬ್ರಿಗೆ ಅದು ಬೋರೇ ನನ್ನ ವೀಡಿಯೋಸ್ ನೋಡೋದಕ್ಕೆ. ಯಾಕಂದರೆ ಏನು ಮನೇಲಿ ಮಾಡು ತಿನ್ನು ಇದು ತೊಳಿ ಇದೇ ಅಷ್ಟೇ, ಇದಿಷ್ಟೇ ಅಲ್ಲ ಈ ವ್ಲಾಗಲ್ಲಿರೋದು, ಇನ್ನೇನಕ್ಕೆ ಅಂತ ಒಬ್ಬೊಬ್ಬರು ಲೈಕ್ ಮಾಡಲ್ಲ ವೀಡಿಯೋಸ್ನ. ಅದಕ್ಕೆ ರೊಟೀನ್ ಮಾಡೋದಕ್ಕೂ ಸ್ವಲ್ಪ ಬೇಜಾರು, ಆದರೆ ಬಿಡಬಾರ್ದು ಅಂತ ಮಾಡ್ತಾಯಿದ್ದೀನಿ ಕಣ್ರಿ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಪೂರಿಗೆ ನನ್ನ ಮಗಳು ಚಪಾತಿಗೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೀನಿ. ನಾನು ಅದೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟೆ ಕಣ್ರಿ, ಅದ್ರ ಮೇಲೆ ಹಾಕೋದು ನಾನು. ಹಂಗೆ ಗಲೀಜು ಗಲೀಜಾಗಿ ಏನು ಹಾಕೋಕ್ಕೆ ಹೋಗಲ್ಲ, ಒಬ್ಬೊಬ್ರು ಅದು ಕಮೆಂಟ್ ಮಾಡ್ಬೋದು, ಅದಕ್ಕೆ ಮುಂಚೆನೇ ಹೇಳ್ತಾಯಿದ್ದೀನಿ. ನೀಟಾಗೆಲ್ಲ ಒರೆಸ್ಬಿಟ್ಟು ಕಲ್ಲು ಅದ್ರ ಮೇಲೆ ಹಾಕ್ಕೊಂಡಿರ್ತೀನಿ. ತಿಕ್ಕಿ ತಿಕ್ಕಿ ಪೂರಿಗಳೆಲ್ಲ ಲಟ್ಸಿ ಲಟ್ಸಿ ಹಾಕಿದ್ಮೇಲೆ ಇನ್ನೊಂದು ನನ್ನ ಮಗ್ಳಿಗೆ ಚಪಾತಿ ಆಯಿತು. ಇನ್ನು ನಮ್ಮ ಯಜಮಾನ್ರಿಗೆ ಪೂರಿ ನಮಗೆ ಬಾಕ್ಸುಗಳಿಗೆಲ್ಲ ಬೇಕಾಗುತ್ತಲ್ಲ, ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ. ಇನ್ನು ನನ್ನ ಮಗಳು ತೀಟೆ ಕೆಲಸ ಮಾಡ್ತಿದ್ದಾಳೆ, ಹಿಂದೆಯಿಂದ ಹೊಡಿಯೋದು ಮಾಡೋದು. ಅದಕ್ಕೆ ಯಾಕೆ ಮಮ್ಮ ಯಾಕೆ ಬಾ ಮಾಡ್ತಾಯಿದ್ದೀಯ ಅಂದರೆ ಸುಮ್ಮನೆ ಸುಮ್ಮನೆ ಅಂತ ಹೇಳ್ತಾಯಿದ್ಲು. ಇನ್ನೆಲ್ಲ ಆಯಿತು ಕಣ್ರಿ, ಎಲ್ಲ ನಾನಿನ್ನು ರೆಡಿ ಆಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ. ಇನ್ನು ಅಷ್ಟೊತ್ತಿಗೆ ನಮ್ಮ ಯಜಮಾನ್ರಿಗೆ ಬಡಿಸ್ಬಿಟ್ಟೆ, ಅವ್ರು ತಿಂದರು, ನಾನು ಬಾಕ್ಸ್ಗೆಲ್ಲ ಹಾಕ್ಕೊಂಡಿದ್ದೀನಿ. ಇದೇ ಕಣ್ರಿ ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಕಣ್ರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching friend, bye.